ಹಾಯ್ ವೀಕ್ಷಕರೇ, ಈಗ ನಾನು ಮಾವಿನಕಾಯಿದ ಗುಳಂ ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀನಿ ನೋಡ್ರಿ. ಈಗ ಎಲ್ಲ ಕಡೆ ಹಸಿ ಮಾವಿನ ಹಣ್ಣು ಸಿಕ್ಕೇ ಸಿಗ್ತಾವ. ಇದನ್ನು ಮ್ಯಾಗಿಂದ ಸಿಪ್ಪಿ ಸುಲ್ದ ಈ ಥರ ತುಂಬ ಕಟ್ ಮಾಡಿ ಇಟ್ಕೊಂಡಿನಿ. ಇದನ್ನು ತುರಿಯೋ ಮನಿಲೆ, ಕೊಬ್ಬರಿ ಹೆರ್ಚು ಮನಿ ಇರ್ತದಲ್ಲ, ಅದರಲ್ಲೇ ನಾ ಹೆರ್ಚ್ಕೋತೀನಿ ನೋಡ್ರಿ ಈ ಥರನ. ನೋಡ್ರಿ, ಈ ಥರ ನಾನು ತುರಿಯೋ ಮನಿಲೆ ತುರಿದಿಟ್ಕೊಂಡಿನಿ ಮೂರು ಕಾಯಿಗಳನ್ನ. ಈ ಥರನ ಏನು ಮಾಡ್ತೀನಿ ಅಂದ್ರೆ, ಈಗ ಒಂದು ಬೊಗಣಿ ಒಳಗೆ ನೀರು ತೊಗೊಂಡಿನ, ಒಂದು ಬೌಲ್ ಒಳಗೆ ನೀರು ತೊಗೊಂಡು ತಣ್ಣೀರು ಐತಿದ, ಇದ್ರೊಳಗೆ ತೊಳ್ಕೊಬೇಕು ಒಂದು ಸತಿ. ಈಗ ಇದನ್ನು ತೊಳ್ಕೊಬೇಕು, ಯಾಕಂದ್ರೆ ಹುಳಿ ಭಾಳ ಇರ್ತದಲ್ಲ, ಬೆಲ್ಲ ಭಾಳ ಹಿಡಿಸ್ತದ. ಈ ಥರ ನೀರೊಳಗೆ ಹಾಕಿ ಒಂದು ಸತಿ ಚಂದಂಗಿ ತೊಳ್ಕೊಬೇಕು. ಈ ಥರ ನೀರೊಳಗೆ ಹಾಕಿ ಕೈಲೇ ಹಿಂಗೆ ಒಂದೆರಡು ಸತಿ ಎಲ್ಲ ಚಂದಂಗಿ ಮಿಕ್ಸ್ ಮಾಡ್ಕೋರಿ. ಈಗ ಹುಳಿ ಬಿಡ್ತದ. ಅವಾಗ ಏನು ಮಾಡ್ರಿ ಅಂದ್ರೆ, ಹಿಂಗೆ ನೀರೆಲ್ಲ ಇದು ಮಾಡಿ ಬಸ್ ಇದು ಕೈಲೇ ಈ ಥರ ಕಿವುಚಿ ತೆಗೆದು ಬಿಡ್ರಿ, ಹಿಚಿಕಿ ತೆಗೆದು ಬಿಡ್ರಿ. ಈಗ ನೋಡ್ರಿ, ತುಪ್ಪ ಕಾಯ್ಸಕ್ಕೆ ಹಾಕೀನಿ. 2 ಟೀ ಸ್ಪೂನಷ್ಟು ತುಪ್ಪ ಬಿಸಿ ಮಾಡಕ್ಕೆ ಇಡ್ತೀನಿ ನಾನು. ಈ ಥರ ತುಪ್ಪ 2 ಚಮಚ ತುಪ್ಪ ಹಾಕಿ ಅದ್ರೊಳಗೆ ತುರಿದ ತೊಳೆದಿಟ್ಕೊಂಡಿರುವಂಥ ಹಸಿ ಮಾವಿನಕಾಯಿನ ಹಾಕ್ತೀನಿ ನೋಡ್ರಿ ನಾನು. ಒಂದು ಸ್ವಲ್ಪ ಕೆಂಪಗಾಗುವರೆಗೆ ಹುರ್ಕೋಬೇಕು ಇದನ್ನು. ಬಿಸಿ ಆದ್ಮ್ಯಾಗ ಇನ್ನು ತೊಳೆದಿಟ್ಕೊಂಡಿರೋಂಥ ಮಾವಿನ ಹಣ್ಣು ಹಾಕಿ ಹುರ್ಕೋಬೇಕು. ಸ್ವಲ್ಪ ಹುರ್ಕೋಬೇಕು, ಒಂಚೂರು ಕೆಂಪಗಾಗುವರೆಗೂ, ಹಸಿ ವಾಸನೆ ಹೋಗೋ ತನಕ. ನೋಡ್ರಿ, ಈ ಥರ ಹುರ್ಕೊಂಡಿನ. ಈಗ ಹಸಿ ವಾಸನೆ ಹೋಗೋರಿಗೆ ಒಂದು 5 ನಿಮಿಷ ಹುರ್ಕೋರಿ, ಕೈ ಬಿಡ್ಲಾರ್ದ. ಇದಕ್ಕೆ ನಾನು ಯಾವ ಬೌಲಿಲೆ ತುರಿದಿಟ್ಕೊಂಡಿರುವಂಥ ಮಾವಿನಕಾಯಿ ತೊಗೊಂಡಿದ್ವಿಲ್ಲ, ಅದರಲ್ಲೇನ ಕುಟ್ಟಿಟ್ಕೊಂಡಿರುವಂಥ ಬೆಲ್ಲ ಹಾಕೋರಿ. ಯಾಕಂದರೆ ಎಷ್ಟು ಮಾವಿನ ಹಣ್ಣು ಹುಳಿ ಇರ್ತದಲ್ಲ, ಅದನ್ನು ನೋಡ್ಕೊಂಡು ಬೆಲ್ಲ ಹಾಕೋಬೇಕಾಗ್ತೈತಿ. ತೊಳೆದಿರೋದ್ರಿಂದ ಬೆಲ್ಲ ಹುಳಿ ಕಡಿಮೆ ಆಗಿರ್ತದ ಸ್ವಲ್ಪ. ನೀರು ಹಾಗೇನು ಹಾಕೊಳಕ್ಕೆ ಹೋಗ್ಬೇಡ್ರಿ, ಇದೇ ನೀರು ಬಿಡ್ತದ. ಇದು ಬೆಲ್ಲ ಕರಗುವರೆಗೆ ಕುದಿಸ್ಕೋರಿ ಒಂಚೂರು. ಇನ್ನೊಂದು ಚೂರು ಸಣ್ಣಂಗೆ ಕುಟ್ಕೋಬೋದು ಬೆಲ್ಲ, ಇಲ್ಲಾಂದ್ರೆ ನೀರೊಳಗೆ ಇದು ನೀರು ಬಿಟ್ಟು ಕರಗ್ತದ. ಈ ಥರ ನೋಡ್ರಿ, ಎಲ್ಲ ಬೆಲ್ಲ ಕರಗಿ ನೀರು ಬಿಟ್ಕೊಂಡೈತಿ ತಾನ. ನಾವೊಂಚೂರು ನೀರು ಹಾಕಿಲ್ಲ ಇದಕ್ಕೀಗ. ಹಿಂಗೆ ಬ್ರೌನ್ ಕಲರ್ ಬರಬೇಕು ಬೆಲ್ಲ. ಬೆಲ್ಲ ಕರಗಿ ಒಂದೆರಡು ಕುದಿ ಆಗುವರೆಗೂ ಇದನ್ನು ಕುದಿಸ್ಕೋಬೇಕು ನೋಡ್ರಿ. ಎಲ್ಲ ಬೆಲ್ಲ ಕರಗಿದ ಮ್ಯಾಗ ಒಂದು 5 ನಿಮಿಷ ಕುದಿಸ್ಕೋಬೇಕು ನೋಡ್ರಿ. ಈ ಥರ ಗಟ್ಟಿಯಾಗಿರ್ಬೇಕಿದ. ಇನ್ನೊಂದು ಚೂರ ಕುದಿ ಬರ್ಬೇಕಿದ. ಎಲ್ಲ ಬೆಲ್ಲ ಚಂದ ಕರಗ್ಯದ. ಚಪಾತಿ ಜೊತೆ ಡಬ್ಬಿಗೆ ಹಾಕ್ಲಿಕ್ಕೆ ಇದನ್ನು ಮಾಡಿಟ್ಬಿಟ್ರೆ ಒಂದು ವಾರ ಆಗುವರೆಗೂ ಇದು ಕೆಡಂಗಿಲ್ಲ. ಫ್ರಿಜ್ ಒಳಗೆ ಇಟ್ಕೊಂಡ್ರೆ ಒಂದು ತಿಂಗಳವರೆಗೂ ಇದು ಕೆಡುವುದಿಲ್ಲ. ಭಾಳ ಹಣ್ಣು ಕಾಯಿ ಜಾಸ್ತಿ ಇತ್ತಂದ್ರೆ ನಿಮ್ಮ ಹತ್ರ ಮಾಡ್ಕೋರಿ, ಏನೂ ಆಗಂಗಿಲ್ಲ. ಟೇಸ್ಟ್ ಚಲೋ ಬರ್ತೈತಿ. ಎಷ್ಟು ದಿನ ಇಡ್ತೀವಲ್ಲ ಅಷ್ಟು ಟೇಸ್ಟ್ ಚಲೋ ಬರ್ತೈತಿ. ಈ ಥರ ಕುದಿ ಬರ್ಬೇಕು ನೋಡ್ರಿ, ಇಲ್ಲಿ ಕಾಣಿಸ್ತದಲ್ಲ.
ಬೆಲ್ಲ ಎಲ್ಲ ಕುದ್ದ ನೀರು ಬಿಟ್ಕೊಂಡು ಈ ಥರ ಸ್ವಲ್ಪ ಅಂಟಂಟಾಗಿ ಬರಬೇಕಿದ. ಇನ್ನೊಂದು ಚೂರು ಅಂಟಾಗಬೇಕು. ಬಹಳ ಆಣ ಬರುವರೆಗೂ ಕುದಿಸ್ಬೇಡ್ರಿ, ಸ್ವಲ್ಪ ಆಣ ಬರ್ಬೇಕಷ್ಟೆ. ನೀರಿನ ಅಂಶ ಎಲ್ಲ ಹೋಗಿ ಬೆಲ್ಲದೊಳಗಿಂದ ಅದೊಂಥರ ಜಲ್ಲಿಗತೆ ಆಗ್ಬೇಕು. ಆವಾಗ ಗ್ಯಾಸ್ ಆಫ್ ಮಾಡ್ಕೊರಿ. ಇದಕ್ಕೆ ನೀವು ಬೇಕಂದ್ರೆ ಏಲಕ್ಕಿ ಆಮೇಲೆ ಗಸಗಸಿ ಹಾಕೋಬೇಕು. ನಾ ಇಲ್ಲಿ ಹಾಕೋತೀನಿ ನೋಡ್ರಿ, ಗಸಗಸಿ ಮತ್ತು ಏಲಕ್ಕಿ ಕುಟ್ಟಿಟ್ಕೊಂಡಿನಿ, ಅದನ್ನು ಹಾಕೋತೀನಿ. ನೋಡ್ರಿ, ಈ ಥರ ಬ್ರೌನ್ ಕಲರ್ ಬಂದು ಜಾಮ್ ಗತಿ ಕಾಣಿಸ್ತೈತ್ಲ, ಹುಳಿ ಹುಳಿ ಸ್ವೀಟ್ ಸ್ವೀಟ ಭಾಳ ಟೇಸ್ಟ್ ಆಗಿರ್ತೈತಿ. ಇದಕ್ಕೆ ಗಸಗಸಿ ಮತ್ತು ಏಲಕ್ಕಿ ಕುಟ್ಟಿ ಹಾಕೋರಿ, ಆಪ್ಷನಲ್ ಬೇಕಂದ್ರೆ. ನಾ ಇಲ್ಲಿ ಹಂಗೆ ಇಟ್ಕೊಂಡಿನಿ, ಹಾಕೊಂಡಿಲ್ಲ. ನೀವು ಇಷ್ಟ ಇದ್ರೆ ಹಾಕೋಬಹುದು. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ.